ಈಗ ನಮ್ಮ ಸಾಗರದ ಪಶು ಆಸ್ಪತ್ರೆ ಎದುರಿಗೆ ಇವತ್ತು ನೂತನವಾಗಿ ನಂದಿನಿ ಪಾರ್ಲರ್ನ ಉದ್ಘಾಟನೆ ಮಾಡಿದ್ದೇವೆ. ಇದೇ ತರದಲ್ಲಿ ಏ, ಸಾಗರದಲ್ಲಿ ನಾವು ಮೊಟ್ಟನ ಮೊದಲ ಬಾರಿಗೆ ಆ, ಒಂದು ಮೂರು ತಿಂಗಳ ಹಿಂದೆ ಆ, ಮೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಒಂದು ವಿಶೇಷವಾದಂತ ಒಂದು ನಂದಿನಿ ಸ್ಕೂಪ್ ಪಾರ್ಲರ್ ಅನ್ನ ನಾವು ಉದ್ಘಾಟನೆ ಶಾಸಕರ ಹಸ್ತದಿಂದ ಮಾಡಿಸಿದ್ವಿ. ಅದರಲ್ಲಿ ನಂದಿನಿ ice cream, natural ice cream ಸಿಗಂತದ್ದು, ಎಲ್ಲ ಉತ್ಪನ್ನ ಸಿಗಂತದ್ದು ಒಂದು ವಿಶೇಷವಾದಂಥದ್ದು ಫಸ್ಟ್ ಮೊದಲ ಬಾರಿಗೆ ಸಾಗರದಲ್ಲಿ ಮಾಡಿದ್ವಿ. ಆ ನಂತರದಲ್ಲಿ ಈಗ ಸಾಗರದಲ್ಲಿ ಆ, ಎರಡನೇ ಪಾರ್ಲರ್ ಅನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇಷ್ಟರ ಒಳಗೆ ಸಾಗರದಲ್ಲಿ ಎರಡು ಪಾರ್ಲರ್ಗಳು ಇದ್ವು, ಡೀಲರ್ಶಿಪ್ ಇರಂತವು ಒಂದು ಎರಡಿದ್ವು. ಹೆಚ್ಚು ಕಡಿಮೆ ಒಂದು ಸಾಗರ ಟೌನ್ ವ್ಯಾಪ್ತಿಯಲ್ಲಿ ಈಗ ಐದರಿಂದ ಆರು ಆದಂಗ ಆಗಿದೆ. ಆ ತರದಲ್ಲಿ ಮುಂದಿನ ದಿನಗಳಲ್ಲಿ ಈಗ ನಮ್ಮ ಶಾಸಕರ ಹತ್ರ ನಾನು ಇವತ್ತು ಬೆಳಿಗ್ಗೆ ಮಾತಾಡಿದೆ. ಸಾಗರದಲ್ಲಿ ನನಗೆ ಇನ್ನೂ ಒಂದು ಕನಿಷ್ಠ ಒಂದು ಐದರಿಂದ ಆರು ಸಾಗರ ಪಟ್ಟಣದಲ್ಲಿ ಆಗ್ಬೇಕು. ಉದಾಹರಣೆಗೆ ಆ K S R T C ಮುಂಭಾಗದಲ್ಲಿ ಕೆ ಇ ಬಿ ಆಫೀಸ್ ಇದೆ. ಅದ್ರ ಗೌರ್ಮೆಂಟ್ ಜಾಗ ಎದುರುಗಡೆ ಕಾಂಪೌಂಡ್ ಹತ್ರ ಬರುತ್ತೆ. ನಮ್ಗೇನು ಒಂದು ಹದಿನೈದು ಹದಿನೈದು ಜಾಗ ಕೊಟ್ರೆ ಸಾಕು. ಆ ನಂತರದಲ್ಲಿ ಈಗ ಸಾರ್ವಜನಿಕ ಆಸ್ಪತ್ರೆ ಎದುರುಗಡೆ ಮೈನ್ ರೋಡಿಗೆ, ಆಮೇಲೆ ಮಕ್ಕಳ ಆಸ್ಪತ್ರೆಯಲ್ಲಿ ಮೈನ್ ರೋಡಿಗೆ, ಹಾಗೆ ಅನಂತಪುರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆಗೆ ಮೈನ್ ರೋಡಿಗೆ, ಈ ತರ ಮೈನ್ ರೋಡಲ್ಲಿ ನಮ್ಮ ಈ ವಿಶೇಷವಾದಂತ ನಂದಿನಿ ಪಾರ್ಲರ್ಗಳನ್ನ ಉತ್ಪನ್ನ ಉದ್ಘಾಟನೆ ಮಾಡಿದ್ರೆ ಆ, ಬೆಳಗ್ಗೆ ಆರರಿಂದ ರಾತ್ರಿ ಹನ್ನೊಂದರವರೆಗೆ ಗ್ರಾಹಕರಿಗೆ ಎಲ್ಲ ಉತ್ಪನ್ನಗಳು ಆ, ಸಿಗಂತದ್ದಾಗ್ತದೆ. ಆಮೇಲೆ ನಾವು ಇನ್ನೊಂದು ಪಾರ್ಲರ್ಗಳನ್ನ ಮಾಡೋ ಉದ್ದೇಶ ಯಾಕಪ್ಪ ಅಂದ್ರೆ ಗ್ರಾಹಕರಿಗೆ ಗುಣಮಟ್ಟವನ್ನ ಕಾಪಾಡ್ಬೋದು ಅಂತ. ಈಗ ನಮ್ಮ ಹಾಲು ಬರುತ್ತೆ, ಹಾಲು ಬಂದಿದ್ದು ಡೈರೆಕ್ಟ್ ಆಗಿ ಫ್ರಿಜ್ಜಿಗೆ ಹೋಗುತ್ತೆ. ಅವಾಗ ಏನಾಗುತ್ತೆ, ನಮ್ಮ ಹಾಲಿನ ಕ್ವಾಲಿಟಿ ಹಂಗೆ ಉಳೀತದೆ. ಆ ತರದಲ್ಲಿ ಈ ಕ್ವಾಲಿ ಗುಣಮಟ್ಟವನ್ನ ನಾವು ಗ್ರಾಹಕರಿಗೆ ಕೊಡಬೇಕು ಅನ್ನೋಂಥದ್ದು ಮೇನ್ ಉದ್ದೇಶದಿಂದ ನಾವು ಪಾರ್ಲರ್ಗಳನ್ನು ಮಾಡ್ತಾ ಇದೀವಿ. ಹೆಚ್ಚು ಕಡಿಮೆ ಈಗ ನಮ್ಮ ಆಡಳಿತ ಮಂಡಳಿ ಬಂದು ಆರು ತಿಂಗಳಾಗಿದೆ ಹೊಸದಾಗಿ, ನಾನು ಅಧ್ಯಕ್ಷ ಆಗಿ ಆರು ತಿಂಗಳಾಗಿದೆ. ಆ, ಆ ತರದಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೈದು ನಂದಿನಿ ಪಾರ್ಲರ್ಗಳನ್ನ ಈಗಾಗಲೇ ನಾವು ಮೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಒಂದು ನೂರಾದ್ರೂ ಪಾರ್ಲರ್ಗಳನ್ನ ಮೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಮಾಡಬೇಕು ಅನ್ನೋಂಥದ್ದು ಉದ್ದೇಶ. ಈ ಗ್ರಾಹಕರಿಗೆ ಆ, ನಮ್ಮ ಉತ್ಪನ್ನಗಳು ಸಿಗಬೇಕು. ಉತ್ಪನ್ನಗಳು ಸಿಕ್ಕು ಮಾರಾಟ ಆಗಿ ಅದರಿಂದ ಲಾಭ ಬಂದ್ರೆ ನಾವು ರೈತರಿಗೆ ಹೆಚ್ಚಿನ ದರವನ್ನ ಕೊಡಂತ ಕೆಲಸವನ್ನು ಮಾಡೋದು ಅನ್ನೋದು ಮೂಲ ಉದ್ದೇಶ ಆಗಿದೆ. ಆ ತರದಲ್ಲಿ ನಮ್ಮ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಹಾಲು ಒಕ್ಕೂಟ ರೈತರ ಪರವಾಗಿ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೋಸ್ಕರ ಈ ತರ ಮಾರುಕಟ್ಟೆಯನ್ನ ಜಾಸ್ತಿ ಮಾಡೋಂಥ ಕೆಲಸವನ್ನ ನಮ್ಮ ಆಡಳಿತ ಮಂಡಳಿ, ನಮ್ಮ ಎಂ ಡಿ ಅವರು ಎಲ್ಲ ಸೇರಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ಸಾರ್ವಜನಿಕರ ಸಹಕಾರವನ್ನು ಜೊತೆಗೆ ಕೋರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.